Hi, hello, ನಮಸ್ಕಾರ. ಇವತ್ತು ನಾನೊಂದು ನಮ್ಮದು ಹಳೇ ವಿಲಾಗ್ ಅದು ಒಂದು ಎಕ್ಸ್ಪ್ಲನೇಷನ್ ಕೊಡುವ ಅಂತ ಇಲ್ಲಿ ಬಂದಿದ್ದೇನೆ. ಆ್ಯಕ್ಚುಲಿ ನಾನು ಮದುವೆ ಆಗಿ ಒಂದು ಮೂರ್ನಾಲ್ಕು ತಿಂಗಳ ನಂತರ ನಾವು ಅಂದ್ಕೊಂಡ್ವಿ ಲೈಕ್ ಅತ್ತೆ ಮತ್ತು ನನ್ನ ಅಮ್ಮನ್ನ ವೈಷ್ಣವ ದೇವಿ ಟೆಂಪಲ್ಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ. ಇದು ನನ್ನ ಅತ್ತೆದು ಫಸ್ಟ್ ಟೈಮ್ ಫ್ಲೈಟ್ ಜರ್ನಿ ಕೂಡ ಹೌದು. ಹಾಗೆ ನಾವು ಏನು ಮಾಡಿದ್ವಿ ಹೇಳಿದರೆ, ಮಂಗಳೂರು ಏರ್ಪೋರ್ಟಿಂದ ನಾವು ಫ್ಲೈಟ್ ತಗೊಂಡ್ವಿ, ಪರ್ಚೇಸ್ ಮಾಡಿದ್ವಿ ಅಲ್ಲ, ತಕೊಂಡ್ವಿ ಅಂದರೆ. ಸೊ ನಾವು ಈಗ ಫ್ಲೈಟ್ ಒಳಗಡೆ ಹೋದ್ವಿ. ಈಗ ಅದರೊಳಗೆ ಹೋಗಿ ಏರ್ ಹಾಸ್ಟೆಸ್ನವರಿಗೆಲ್ಲ ಹಾಯ್ ಎಲ್ಲ ಹೇಳಿಕೊಂಡು ಹೋಗಿ ಈಗ ಚೆಕ್ ಇನ್ ಆದ್ವಿ. ಈಗ ನಾನು ನಿಮಗೆ ಹೇಳ್ತೇನೆ ನಾವು ಯಾವ ಥರ ವೈಷ್ಣೋದೇವಿಗೆ ಟ್ರಾವೆಲ್ ಮಾಡಿದ್ವಿ ಅಂತ ಮ್ಯಾಪ್ ಜೊತೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ನೀವಿಲ್ಲಿ ನೋಡ್ಬೋದು, ಇದು ನಮ್ಮದು first photo in Mangalore airport. ಇಲ್ಲಿಂದ ನಾವು ಫ್ಲೈಟ್ ತಗೊಂಡು ಸೀದಾ ಡೆಲ್ಲಿಗೆ ಹೋದ್ವಿ. ಆಗ ಸಾಯಂಕಾಲ ಫ್ಲೈಟ್ ಇತ್ತು, ಈಗ ಅದು ಫ್ಲೈಟ್ ಇಲ್ಲ. ಸೊ ಇದನ್ನು ನೀವು ಯೂಸ್ ಮಾಡಬೇಡಿ ಈ ಟೈಮಲ್ಲಿ. ಅಲ್ಲಿಂದ ನಾವು ಕಟ್ರಾ ಸಿಟಿಗೆ ನ್ಯೂ ಡೆಲ್ಲಿಯಿಂದ ಟ್ರೈನ್ ತೆಕ್ಕೊಂಡ್ವಿ. ಮತ್ತು ಒಂದು ಗಂಟೆ ಆಗುವಾಗ ನಾವು ವೈಷ್ಣೋದೇವಿಗೆ ರೀಚ್ ಆದ್ವಿ. ಅಲ್ಲಿಂದ ಮತ್ತೆ ಹೇಗೂ ಕ್ಯಾಬ್ ಎಲ್ಲ ಮಾಡಿದ್ವಿ. ಇದೊಂದು just brief idea like how we have taken the journey ಅಂತ. ಮತ್ತು ಇಲ್ಲಿ ನೋಡಿ, ಇದು ಈಗ ಜಸ್ಟ್ ಒಂದು ನಿಮಗೆ ತೋರಿಸ್ಲಿಕ್ಕೆ, ಅಂದರೆ ಡೆಲ್ಲಿ ಏರ್ಪೋರ್ಟ್ ಇದು ಸೀನ್ ಎಲ್ಲ ಸ್ವಲ್ಪ ನಮ್ಮದು ಮೆಮೊರೀಸ್ ಎಲ್ಲ, ಅಲ್ಲಿದು ಬಸ್ ಎಲ್ಲ. ಫಸ್ಟ್ ಟೈಮ್ ಆ್ಯಕ್ಚುಲಿ ಡೆಲ್ಲಿ ಏರ್ಪೋರ್ಟಿಗೆ ಹೋದದ್ದು. ನಾನು ಡೆಲ್ಲಿ ಏರ್ಪೋರ್ಟ್ ಹೋಗಿರಲಿಲ್ಲ ಮುಂಚೆ. So this is the first time I had gone there. ಮತ್ತು ಇದು ಕ್ಯಾಬ್ ಇದೆಲ್ಲ ಸ್ವಲ್ಪ ಸೀನ್, ಡೆಲ್ಲಿದು ವಿಸಿಟ್. ಇದು ನಾವು ಕಟ್ರಾಕ್ಕೆ ಹೋಗಲಿಕ್ಕೆ ನ್ಯೂ ಡೆಲ್ಲಿಯಿಂದ ತೆಕ್ಕೊಂಡ್ವಿ. ಮತ್ತು ಇಲ್ಲಿ ಟೂ ಟೈರ್ ಎ ಸಿ ಮತ್ತು ತ್ರೀ ಟೈರ್ ಎ ಸಿ ಎರಡು ಆಪ್ಷನ್ ಇತ್ತು. ನಾವು three tier A C prefer ಮಾಡಿದ್ವಿ. ಸೊ ನಮಗೆ ನೈಟ್ ಜರ್ನಿ ಕೂಡ ಎಲ್ಲ ಆದ ನಂತರ ಇದು ಬೆಳಿಗ್ಗೆದು ಸೀನ್, ಸ್ವಲ್ಪ ಚಳಿ ಇತ್ತು, ಹಾಗೆಲ್ಲ ಜಾಕೆಟ್ ಎಲ್ಲ ಹಾಕಿ ರೆಡಿ ಇದ್ವಿ. ಆದರೆ ಅಲ್ಲಿ ಜಮ್ಮು ಅಲ್ಲಿ ಅಷ್ಟು ಇರಲಿಲ್ಲ.
ಅವರಿಗೆ ಅವರಿಗೆ ಅತ್ತೆಗೆ ಅಲ್ಲಿ ನೋಡಿ ಕ್ಯಾಂಡಿಡ್ ಬರ್ಬೇಕು.
ಸೊ ಫೈನಲಿ ನೋಡ್ಬೋದು ನೀವು, ಕಟ್ರಾ ಶ್ರೀ ವೈಷ್ಣೋದೇವಿ ಟೆಂಪಲಿಗೆ ಬಂದೇ ಬಿಟ್ವಿ ನಾವು. ನಮ್ಮ ಟ್ರೈನ್ ಕೂಡ ಅದೇ ಇದ್ದದ್ದು. ಅಲ್ಲಿಂದ ಇದು ನೋಡಿದ್ದು ಸೀನ್ ಅಲ್ಲಿದು. ಸೊ ಈವ್ನಿಂಗಲ್ಲಿ ನಾವು ಮಧ್ಯಾಹ್ನ ಚೆಕ್ ಇನ್ ಮಾಡಿ ರೂಮಿಗೆ ಒಂದು ಸಂಜೆದು ಇದು ಬ್ಯೂಟಿಫುಲ್ ಸೀನ್ಸ ನೀವು ನೋಡ್ಬೋದು. ಆಲ್ರೆಡಿ ಇಲ್ಲಿ ಸಂಜೆನೇ ಪ್ರಯಾಣ ಎಲ್ಲ ಸ್ಟಾರ್ಟ್ ಮಾಡಿದ್ರು ಕೆಲವರೆಲ್ಲ. ನಾವು ನೆಕ್ಸ್ಟ್ ದಿವಸ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತಿದ್ದೇವೆ, ಅದು ತೋರಿಸ್ತೇನೆ. ಓಕೆ, ನಾವೀಗ ಫ್ರೆಶ್ ಅಪ್ ಆಗಿ ಈಗ ನಮ್ಮ ಕಸಿನ್ಸ್ ಕೂಡ ನಮ್ಮನ್ನು ಜಾಯ್ನ್ ಆಗಿದ್ರು. ಅವರೆಲ್ಲರೂ ಕೂಡ ಬೇರೆ, ಅವರು ಟ್ರೈನಲ್ಲಿ ಬಂದಿದ್ರು. ಸೊ ಅವ್ರು ಮುಂಬೈಯಿಂದ ಬಂದಿದ್ದಾರೆ. ಅವರೆಲ್ಲ ನಮ್ಮನ್ನು ಜಾಯ್ನ್ ಆಗಿ ನಾವೆಲ್ಲರೂ ಕೂಡ ಈಗ ತಾರಾಕೋಟಿಂದ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಲಿಕ್ಕೆ ಹೋದ್ವಿ. ಫಸ್ಟ್ ಆಫ್ ಆಲ್ ನೀವು ನೆನಪಿಡಬೇಕು, ವೈಷ್ಣೋದೇವಿಗೆ ಹೋಗೋದು ಮುಂಚೆ ಯಾತ್ರಾ ಪಾಸ್ ಒಂದು ರೆಡಿ ಮಾಡಿ ಇಟ್ಕೊಳ್ಬೇಕು. ಅದು ಫ್ರೀ ಆಫ್ ಕಾಸ್ಟ್, ಆನ್ಲೈನಲ್ಲೇ ಬುಕ್ ಮಾಡ್ಬೋದು ನೀವೇ. ಮತ್ತೆ ಇಲ್ಲಿ ನೋಡಿ, ನಾವು ಈಗ ತಾರಾಕೋಟ್ ಹೋದ ನಂತರ ನಮಗಲ್ಲಿ I D cards ಎಲ್ಲ ಕೊಡ್ತಾರೆ. ಅದನ್ನೆಲ್ಲ ನಾವು ಹಾಕ್ಕೊಂಡು ಇಲ್ಲಿ ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿ, ಅಂದರೆ ನಮ್ಮದೆಲ್ಲ ಸೆಕ್ಯೂರಿಟಿ ಚೆಕ್ ಎಲ್ಲ ಆದ ನಂತರ ನಾವು ಇಲ್ಲಿಂದ ಹೋಗ್ತೇವೆ. ತಾರಾಕೋಟಿಂದ ಆಲ್ಮೋಸ್ಟ್ ಫೋರ್ಟೀನ್ ಕಿಲೋಮೀಟರ್ಸ್ ಉಂಟು ಮೇಲೆ ಹೊರ ಹೊರಡಲಿಕ್ಕೆ ಹೋಗಲಿಕ್ಕೆ. ಇನ್ನೊಂದು ಆಪ್ಷನ್ ಕೂಡ ಉಂಟು, ಲೈಕ್ ಇದು ಇದು ನಮ್ ನಮಗೆ ಗೊತ್ತಿರಲಿಲ್ಲ ಆ ಟೈಮಲ್ಲಿ, ಬಟ್ ಈ ರೋಡ್ ಹೇಳಿದ ಪ್ರಕಾರ ನೀಟ್ ಆ್ಯಂಡ್ ಕ್ಲೀನ್ ಆಗಿ ಉಂಟು. ನೋಡಿ ಎಷ್ಟು ಚಂದ ಚಂದ ವ್ಯೂಸ್ ಇತ್ತು ಹೇಳಿದ್ರಲ್ಲಿ, ಅದನ್ನು ನೋಡ್ಲಿಕ್ಕಾದ್ರೂ ನೀವು ಹೋಗಲೇಬೇಕು. ಸೊ ಫೈನಲಿ ವೈಷ್ಣೋ ದೇವಿದು ಜರ್ನಿಯನ್ನು ನಾವು ಸ್ಟಾರ್ಟ್ ಮಾಡೇ ಬಿಟ್ವಿ. ನಡ್ಕೊಂಡು ಹೋಗ್ತಾ ಇದ್ದೇವೆ ನೋಡಿ. ಆ್ಯಕ್ಚುಲಿ ನಮ್ಮದು ಗ್ರೂಪಲ್ಲಿ ತುಂಬ ಜನ ಇದ್ವಿ ನಾವು. ಸ್ವಲ್ಪ ಜನ ಆಂಟಿಗಳೆಲ್ಲ ಯಾರು ಇದ್ದರು ಅಂದರೆ ಅತ್ತೆ, ಅಮ್ಮ ಮತ್ತು ಆಂಟಿ ಎಲ್ಲ, ನನ್ನದು ಕಸಿನ್ಸ್ ಎಲ್ಲ ಇದ್ರಲ್ಲ, ಅವರ ಆಂಟಿ ಎಲ್ಲ, ಅವರೆಲ್ಲ ಇದು ಹಾರ್ಸ್ ರೈಡ್ ಮಾಡಲಿಕ್ಕೆ ಹೋಗಿದ್ದಾರೆ. ನಾವಿಷ್ಟು ಜನ ಸ್ವಲ್ಪ ಸೋ ಕಾಲ್ಡ್ ಯಂಗ್ಸ್ಟರ್ಸ್ ನಾವೆಲ್ಲ ಕೂಡ ನಡ್ಕೊಂಡು ಹೋಗುವ ಪ್ಲ್ಯಾನ್ ಮಾಡಿದ್ದೇವೆ. ಸೊ ಕೈಯಲ್ಲೆಲ್ಲ ಎರಡೆರಡು ಸ್ಟಿಕ್ ಇಟ್ಕೊಂಡು ಹೊರಟ್ವಿ. ಸ್ಟಿಕ್ಕಿಗೆ ಸಹ ಆ್ಯಕ್ಚುಲಿ ಪೇ ಮಾಡಿ ತಂದಿದ್ದೇವೆ ಈ ಸ್ಟಿಕ್ಕನ್ನು. ಓಕೆ, ಟೆನ್ ರುಪೀಸ್ಗೆ ಪೇ ಮಾಡಿದ್ದೇವೆ, ವಾಪಸ್ ಕೊಟ್ಟರೆ ನಮಗೆ ಮತ್ತೆ ದುಡ್ಡು ಸಹ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ನಾವು ಇದನ್ನೆಲ್ಲ ಇಟ್ಕೊಂಡು ಈಗ ಹೋದ್ವಿ ನೋಡಿ. ನನ್ನ ಅಣ್ಣ ಅತ್ತಿಗೆ ಎಲ್ಲರೂ ಎದುರಲ್ಲೇ ಇದ್ದಾರೆ, ನನ್ನ ಕಸಿನ್ ಎಲ್ಲರೂ ಕೂಡ ಇದ್ದಾರೆ ಹಿಂದೆ ಎಲ್ಲ. ನಡೆಯುವುದು ಮಾತ್ರ ಸುಸ್ತೇ ಸುಸ್ತು, ಆದರೆ ಒಂದು ದೇವಿ ಹತ್ರ ಹೋಗುದು ಎಂಬ ಖುಷಿಗೆ ಎಲ್ಲ ಸುಸ್ತೆಲ್ಲ ಹೋಗಿದೆ. ನೋಡಿ ಇಲ್ಲಿ ಇವರು ಕೂಡ ಇದ್ದಾರೆ, ಹೋಗ್ತಿದ್ದಾರೆ ನೋಡಿ ಇಲ್ಲಿ ಅಣ್ಣ.
Hey people, welcome to our vlog. Hi, ಮಸ್ತ್ ಕಷ್ಟ ಆಪುಂಡು ನಡಪರೆ ಎನ್ನರೆ ಬಲ್ಲಿ ಆಪುಂಡು ಪೂರ.
ಜೈ ಮಾತಾದಿ.
ಜೈ ಮಾತಾದಿ.
ಜೈ ಮಾತಾದಿ.
ಓಕೆ, ಎಲ್ಲರೂ ಸೇರಿ ನಾವೀಗ ನಡೀತಾ ಇದ್ದೇವೆ. ಎಲ್ಲ ನನ್ನ ಕಸಿನ್ಸ್, ನನ್ನ ಅತ್ತಿಗೆ, ನನ್ನದು ಅತ್ತೆ ಮಗಳು ಇವಳು ಸೊನಾಲಿ, ಮತ್ತೆ ಹಿಂದೆ ಕಡೆ ನಂದು ಅಣ್ಣ, ನಂದು ಹಸ್ಬೆಂಡ್, ಎಲ್ಲರೂ ಸಹ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಒಂದು ಬೆಸ್ಟ್ ಪಾರ್ಟ್ ಅಂತ ಹೇಳಿದರೆ, ಲೈಕ್ ಗ್ರೂಪಲ್ಲಿ ನೀವು ಹೋಗುವಾಗ ಎಲ್ಲರ ಜೊತೆ ಮಾತಾಡಿಕೊಂಡು ಎಲ್ಲರನ್ನು ಚಿಯರ್ ಮಾಡಿಕೊಂಡು ಹೋಗುವಾಗ ನಿಮ್ಗೆ ಅದು ನಡೆದದ್ದು ಗೊತ್ತೇ ಆಗೋದಿಲ್ಲ. ಒಂದು ವಂಡರ್ಫುಲ್ ಟ್ರೆಕ್ ಆಗಿರ್ತದೆ ನಿಮಗೆ. ಮತ್ತು ಇಲ್ಲಿದು ಕ್ಲೈಮೇಟ್ ಮತ್ತು ಇಲ್ಲಿದು ವೆದರ್ ಹಾಗೂ ಒಂದು ಚಂದ ಸೀನರಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ ನೋಡಿ, ಅದನ್ನು ನೀವು ಮಿಸ್ ಮಾಡಲೇಬಾರ್ದು. Okay, like once in a life time ಇಲ್ಲಿ ಹೋಗಲೇಬೇಕು. ನಾನು ಹೇಳಿದಲ್ಲ ಯಾವ ಥರ ನೀವು ಟ್ರೈನ್ ಹಿಡ್ಬೋದು, ಟ್ರೈನ್ ಇಲ್ಲದ್ರೆ ಫ್ಲೈಟ್, ಟ್ರೈನ್ ಕೂಡ ಡೆಲ್ಲಿಗೆ ಹೋಗಿ ಮಾಡ್ಬೋದು, ಆದರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತದೆ ಅಂತ ಅಷ್ಟೇ.
We are already seven kilometers.
So ನಾನು ಆ್ಯಕ್ಚುಲಿ ಎಕ್ಸ್ಪ್ಲನೇಷನ್ ಎಲ್ಲ ಆ ಟೈಮಲ್ಲಿ ಇಂಗ್ಲೀಷಲ್ಲಿ ಮಾಡಿದ್ದೆ, ಆಗ ನಾವು ಕ್ಲಾರಿಟಿಯಲ್ಲಿ ಇರಲಿಲ್ಲ, ಲೈಕ್ ಯಾವ ಟೈಪಲ್ಲಿ ಚಾನಲ್ ಕೊಂಡೋಗುದು ಅಂತ. ಈಗ ನಾವು ಫುಲ್ ಕ್ಲಾರಿಟಿಯಲ್ಲಿದ್ದೇವೆ ಕನ್ನಡದಲ್ಲೇ ಮಾತಾಡೋದು ಅಂತ.
Kilometer uh, trek is pending.
ಏನೂ ಇಲ್ಲ, ನಾನು ಜಸ್ಟ್ ಎಕ್ಸ್ಪ್ಲೈನ್ ಮಾಡ್ತಿದ್ದೇನೆ, like seven point five kilometre ಆಗಿತ್ತು ನಮ್ಮದು ಅಂತ. ಸೊ ಇಲ್ಲಿ ನನ್ನ ಕಸಿನ್ ಗೌರವನ್ನು ಕೂಡ ನಾನು ಇಂಟ್ರೊಡ್ಯೂಸ್ ಮಾಡ್ತಿದ್ದೇನೆ. ಹಾಯ್ ಹೇಳಿಕೊಂಡು ಹೋಗ್ತಿದ್ದೇವೆ. ಅವನದು ಆ್ಯಕ್ಚುಲಿ ಜಿಮ್ ಬಾಡಿ, ಅವ್ನು ಫಿಟ್ ಇದ್ದಾನೆ, ಅವನು ಆರಾಮ್ಸೆ ನಡೀತಿದ್ದಾನೆ. ನಮ್ಮದೆಲ್ಲ ಇಲ್ಲಿ ಕೈ ಕಾಲೆಲ್ಲ ಕಿತ್ಕೊಂಡು ಹೋಗ್ತಾ ಉಂಟು ಆ್ಯಕ್ಚುಲಿ. ಇಲ್ಲಿ ನೋಡಿ, ಈ ಪ್ಲೇಸಲ್ಲಿ ನಿಮಗೆ ಕರೆಕ್ಟ್ ಕಾಣ್ತದೆ, ಲೈಕ್ ಎಲ್ಲ ಡಿವಿಯೇಷನ್ಸ್, ಸೈನ್ ಬೋರ್ಡ್ಸ್ ಎಲ್ಲ ಅಲ್ಲಲ್ಲಿಗೆ ಕರೆಕ್ಟ್ ಆಗಿದೆ.
Pilgrims are here.
So ಈ ಪ್ಲೇಸಿಂದ ನಮಗೆ actually ತೋರಿಸ್ತಾ ಇತ್ತು ಒನ್ ಪಾಯಿಂಟ್ ಫೈವ್ ಮೀಟರಲ್ಲಿ ಒಂದು, sorry one point five kilometre, I'm sorry, ಅದರಲ್ಲಿ ಒಂದು ದರ್ಬಾರ್ ಅಂತದ ಬರ್ತದೆ ಅಂತ.
This is the place where uh, from Charan Paduk Marg and Tarakot Marg meets at this point. And from here ahead we are going to again uh, Mata Rani ki Darbar.
So like resting place. ಮತ್ತಲ್ಲಿಂದ ಹೋಗಲಿಕ್ಕೆ ಒಳಗಡೆ ಇತ್ತು.
So you can see this is one point, and from there another point is
so ಇದನ್ನು ಸಹ ನೀವು try ಮಾಡ್ಬೋದು. ಇದಲ್ಲದೆ like walking route ಅಲ್ಲದೆ ಬೇರೆ ಬೇರೆ ಆಪ್ಷನ್ ಕೂಡ ಉಂಟು.
So finally we are going
ನಾನು ಹೇಳಿದಾಗೆ ಒಂದು ಕುದುರೆದು ಮಾರ್ಗ ಉಂಟು, ಅದು ಇದು ರೋಡಲ್ಲಿ ಅಲ್ಲ, ಇದು ವಾಕಿಂಗ್ ಮಾಡಲಿಕ್ಕೆ ರೋಡ್.
towards the Vaishno Devi Mandir.
ಇನ್ನೊಂದು ಕಡೆಯಲ್ಲಿ ಇರೋದು ಕುದುರೆ ರೋಡ್, ಅದು ನನ್ನದು ಫ್ಯಾಮಿಲಿ, ನನ್ನದು ಅಮ್ಮನವರೆಲ್ಲ ಅಲ್ಲಿಂದ ಬರ್ತಿದ್ದಾರೆ.
Okay, so we'll leave. Thank you.
ಬಟ್ ನನ್ನ ಹತ್ರದ್ದು ವಿಡಿಯೋ ಇಲ್ಲ, ತೆಗಿಲಿಲ್ಲ ನಾವು ಯಾರು ಕೂಡ. ಬಟ್ ಈ ಸೊ ನಾನು ಹೇಳಿದಾಗೆ ಕೆಲವರು ಕೂಡ ಇದು ಇದು ಡೋಲಿಯಲ್ಲಿ ಬರ್ತಾ ಇದ್ರು, ಅಂದರೆ ನಾಲ್ಕು ಜನ ಎತ್ಕೊಂಡು ಹೋಗೋದು. ವಿಡಿಯೋದಲ್ಲೆಲ್ಲ ತೋರಿಸ್ತೇನೆ ನಾನು ಅದನ್ನು. ಮತ್ತು ಎಲ್ಲ ಚಂದ, ಎಲ್ಲರೂ ಕೂಡ ಬ್ಯಾಂಡೆಲ್ಲ ಬೊಟ್ಟಿ ಎಲ್ಲ ಬರ್ತಿದ್ವಿ. ಇಲ್ಲಿ ನಮಗೆ ಸ್ವಲ್ಪ ಟೈಮ್ ಆ್ಯಕ್ಚುಲಿ ಹಾಲ್ಟ್ ಮಾಡಲಿಕ್ಕೆ ಸಿಕ್ಕಿತ್ತು, ಯಾಕೆಂದರೆ ಸ್ವಲ್ಪ ಲ್ಯಾಂಡ್ ಸ್ಲೈಡ್ ಆಗಿತ್ತು. ಸೊ ಕ್ಲಿಯರ್ ಮಾಡೋ ತನಕ ನಮ್ಮನ್ನೆಲ್ಲರನ್ನು ಸಹ ಇಲ್ಲಿ ನಿಲ್ಲಿಸಿದ್ರು. ನಾವೆಲ್ಲ ಇಲ್ಲಿ ಮಂಗನಂತರ ನೋಡಿ ಸಿಕ್ಕಿದಲ್ಲೆಲ್ಲ ಹೋಗಿ ಕೂತ್ಕೊಳ್ಳಿಕ್ಕೆ ನೋಡ್ತಿದ್ವಿ, ಯಾಕೆಂದ್ರೆ ಅಷ್ಟು ಕೈ ಕಾಲೆಲ್ಲ ನೋವು ಆಗ್ತಿತ್ತಲ್ಲ. ಸೊ ಯಾವುದೋ ವಯರಿದು ಫ್ರೇಮ್ ಮೇಲೆ ನಾನು ಸಣ್ಣ ಇಬ್ಬರು ಹೋಗಿ ಕೂತ್ಕೊಂಡ್ವಪ್ಪ. ನೆಕ್ಸ್ಟ್ ಅದೆಲ್ಲ ಆದ ನಂತರ ಇಲ್ಲಿ ವೆಯ್ಟ್ ಮಾಡಿದ ನಂತರ ಈಗ ಪುನಃ ನಮ್ಮದು ಜರ್ನಿಯನ್ನು ಕಂಟಿನ್ಯೂ ಮಾಡಿದ್ವಿ. ಇದು ಆಲ್ಮೋಸ್ಟ್ ನಾವು ಹತ್ತಿರ ಬಂದಿದ್ವಿ ನಮ್ಮ ವೈಷ್ಣೋ ದೇವಿಗೆ. ಓಕೆ, ಅದಾದ ನಂತರ ನೋಡಿ ನಾನು ಹೇಳಿದೆಲ್ಲ ಡೋಲಿ ಅಂತ ನೋಡಿ, ಇದುವೇ ನಾಲ್ಕು ಜನ ಎತ್ಕೊಂಡು ಹೋಗೋದು. ಬಟ್ ಅದು ನಾವು ಅವರ ಹತ್ರ ಮಾತಾಡಿದಾಗ ಗೊತ್ತಾಯ್ತು ನಮಗೆ, ಲೈಕ್ ಅದೊಂದು ಅಂದರೆ ಪ್ರತಿ ಸತಿ ನಿಲ್ಲಿಸಿ ನಿಲ್ಲಿಸಿ ಸ್ನ್ಯಾಕಿಗೆ ಅದಕ್ಕೆ ಇದಕ್ಕೆಲ್ಲ ಆಗಿ ಅಮೌಂಟ್ ಆಗ್ತದೆ, ಜಾಸ್ತಿ ಆಗ್ತದೆ ಅಂತ. ಅವರು ಹೇಳಿದ ಪ್ರಕಾರ ಟೆನ್ ತೌಸಂಡ್ ತನಕ ಹೋಗಿದಂತೆ ಅದರಲ್ಲಿ. ಮತ್ತು ಕುದುರೆದು ಬಗ್ಗೆ ನನ್ನದು ಆಂಟಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಫ್ಯೂಚರಲ್ಲಿ ನಾನು ನಿಮಗೆ ತೋರಿಸ್ತೇನೆ, ಎದುರಲ್ಲಿ ಉಂಟು. ಅವರು ಹೇಳ್ತಾರೆ ಲೈಕ್ ಎಷ್ಟೆಷ್ಟು ಅಮೌಂಟ್ ಆಗಿದೆ ಅಂತ ಹೇಳಿ. ನೋಡಿ ಈಗ ಫೈನಲಿ ಭವನಕ್ಕೆ one point two five kilometre ಉಂಟು. ಸೊ ನಾವಿಲ್ಲಿ ಬಂದಿದ್ದೇವೆ. ಇಲ್ಲಿಂದ ನಮ್ಮದು ಟೆಂಪಲ್ ಜರ್ನಿ ತುಂಬ ಹತ್ತಿರ ಆಗ್ತದೆ. ಸೊ ಅದನ್ನೇ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಹೇಳಿದಾಗೆ ಆ ಟೈಮಲ್ಲೆಲ್ಲ ಇಂಗ್ಲೀಷಲ್ಲಿ ಮಾತಾಡಿ ಹೋಗಿದೆ.
ಒಂದು ರಡ್ಡರೆ ಕಿಲೋಮೀಟರ್ ಬಾಕಿ ಉಂಟು ವೈಷ್ಣೋದೇವಿ ಮಂದಿರಗ್.
ಈಗ ನಾನು ನಿಮಗೆ ಎಲ್ಲರಿಗೆ ಕೂಡ ಕರೆಕ್ಟಾಗಿ ಅರ್ಥ ಆಗಲಿಕ್ಕೋಸ್ಕರ ಕನ್ನಡದಲ್ಲಿ ತೋರಿಸ್ತಾ ಇದ್ದೇನೆ, ಯಾವ ಥರ ಇರ್ತದೆ ಜರ್ನಿ, ಎಷ್ಟು ಗಮ್ಮತ್ತಲ್ಲಿ ಹೋಗ್ಬೋದು ಎಲ್ಲ ಹೇಳಿಕ್ತೇನೆ.
ಇತ್ತೆ ಒಂಜಿ ಮುಲ್ಪ ಭವನ ಅಂದುಂಡು. ಅವು ಇತ್ತೆ ನಿಕಲ್ ಕಿಲೋಮೀಟರ್ ತೂದುಪ್ಪರ ಒನ್ ಪಾಯಿಂಟ್ ಕಿಲೋಮೀಟರ್ ಉಂಟು. ನಮ್ಮಟ ನಮ್ಮನ ಬತ್ತನಕಲ್ ಪೂರ ಬರೋಂದುಲ್ಲೆರ್. ಸೊ ಬಲೆ ಪೋಯಿ ಮಾತಾದೇವಿನ ಒಂಜಿ ದರ್ಶನ ಮಲ್ತೊಂದು ಬರ್ಕ. ನಮಸ್ತೆ.
ಇಲ್ಲಿ ಇನ್ನೊಂದು ಎಂತ ಹೇಳಿದರೆ, ಇಲ್ಲಿದ್ದು ಮಂಕಿಗಳೆಲ್ಲ ತುಂಬ ಚಂದ ಉಂಟು ನೋಡಲಿಕ್ಕೆ. ನೋಡಿ ಅಂತೆ ಎಷ್ಟು ಉದ್ದ ಉದ್ದ ಕೂದಲುಂಟು ಅದಕ್ಕೆ, ಒಳ್ಳೆ ಬಾಚಿಟ್ಟಾಗೆ ಕಾಣಿಸ್ತಾ ಉಂಟು. ಹತ್ರ ಹೋಗ್ಲಿಕ್ಕೆ ಭಯ ಆಗ್ತದೆ ನನಗೆ, ಆದರೂ ಬಾರಿ ಚಂದದ ಮಂಗ, ಮನೆಗೆ ಒಂದು ತಕೊಂಡೋಗುವ ನಾನು ಎನಿಸ್ತಾ ಇದ್ದೆ ನಾನು. ಬಟ್ ಅದಾಗುದಿಲ್ಲ ಅಲ್ಲ ಬಿಡಿ.
ಸರಿ ಪೋಕ.
ಹೋಯ.
ಫೈನಲಿ ಫೋರ್ಟೀನ್ ಕಿಲೋಮೀಟರ್ಸ್ ನಡೆದ ನಂತರ ಇದು ಎಂಟ್ರೆನ್ಸಿಗೆ ಬಂದ್ವಿ. ಇಲ್ಲಿ ಎಲ್ಲರೂ ಕೂಡ ನೋಡಿ, ನನ್ನದು ಆಂಟಿಗಳೆಲ್ಲರೂ ಸಹ ಬಂದು ಇಲ್ಲಿ ಎಲ್ಲರೂ ಸಹ ಮೀಟ್ ಆದ್ವಿ. ನನಗೀಗ ಅತ್ತೆ ಎಕ್ಸ್ಪ್ಲೇನ್ ಮಾಡ್ತಾರೆ ಲೈಕ್ ಹೇಗೆ ಹಾರ್ಸ್ ಜರ್ನಿ ಇತ್ತು ಅಂತ.
ಗೋಡದ ಗೋಡಡು ಬತ್ತಿನ ಎಂಕುಲು ಸಿಕ್ಸ್ ಫಿಫ್ಟಿ ಪರ್ಚಿ ಅಕಲ್ನ ಐಟ್ರ ಪಕ್ಕ ಕೂಡ ಅಕಲಿಗೆ ಎಕ್ಸ್ಟ್ರಾ ಎಂಕುಲು ಟೂ ಫಿಫ್ಟಿ ಕೊರಿಯ ತ್ರೀ ಹಂಡ್ರೆಡ್ ನೈನ್ ಫಿಫ್ಟಿಡು ಎಂಕುಲು ಮಿತ್ತು ಮುಟ್ಟ ಬತ್ತ ಕೊಡ ಪ್ಲಸ್ ಅವು ಗೋಡ ಹತ್ತು ಕ್ವೇರಿ ಮುಟ್ಟ ಅಡ್ತು ಪಕ್ಕ ಎಂಕುಲು ಗಾಡಿಡು ಬತ್ತ ಮೋಟಾರ್ ಕಾರ್ ಮೋಟಾರ್ ಕಾರ್ದ ತ್ರೀ ಫಿಫ್ಟಿ ಫೋರ್ ಅರ್ಧ ಪಕ್ಕ ಇತ್ತ ನಡತೊಂದಿಲ್ಲ ದೇವಿನ ದರ್ಶನ.
ಎಕ್ಸ್ಪೀರಿಯನ್ಸ್ ಪೂರ ಎಂಚಾಂಡ ಆಂಟಿ ನಕಲಿಗೆ ಶೋಕಾಂಡ ಆತ
ಪನ್ನ.
ನಿಕ್ಲೆಗ್ ಎಂಚಾಂಡ್ ಎಂಚಾಂಡ ನಿಕ್ಲೆಗ್?
ಬಾರಿ ಬಾರಿ ಖುಷಿ ಆಂಡ್ ಗೋಡೆಡ್ ಬಾರಿ ಖುಷಿ ಆಂಡ್. Thank you.
ಎಲ್ಲರೂ ಹೊಟ್ಟೆ ತುಂಬ ದೋಸೆ, ಇಡ್ಲಿ, ಪರೋಟ ಎಲ್ಲ ತಿಂದು ಎಲ್ಲ ಮುಗಿಸಿ ಕೂತ್ಕೊಂಡ್ವಿ. ಈಗ ಇಷ್ಟೆಲ್ಲ ನಡೆದ ನಂತರ ಕೂಡ ಒಳಗಡೆ ಕೂಡ ನೋಡಿ ಎಷ್ಟು ಇತ್ತು ಅದು, ರೇಲಿಂಗ್ಸ್ ಎಲ್ಲ ಹಾಕಿದ್ರಲ್ಲೆಲ್ಲ ಹೋಗಲಿಕ್ಕೆ. ಒಳಗೆ ದೇವಸ್ಥಾನದು ನಮಗೆ ವಿಡಿಯೋ ಶೂಟ್ ಮಾಡಲಿಕ್ಕೆ ಅಲೌಡ್ ಇರಲಿಲ್ಲ, ನಾವು ಮಾಡಲಿಲ್ಲ. ಸೊ ಇಲ್ಲಿ ತನಕ ಮಾತ್ರ ಶೂಟ್ ಮಾಡಲಿಕ್ಕಾಯಿತು. ಇದಾದ ನಂತರ ನಾವು ಭೈರವನಾಥಿಗೋಸ್ಕರ ಇದು ಟ್ರಾಲಿ ಇತ್ತು, ಅದನ್ನು ತಕೊಂಡ್ವಿ, ಲೈಕ್ ಏರಿಯಾ. ಸೊ ಈ ರೋಪ್ ವೇಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಆಗತ್ತೆ. ಮತ್ತು ಒಂದೇ ಪ್ರಾಬ್ಲಮ್ ಅಂತ ಹೇಳಿದರೆ ಇದನ್ನು ಇದನ್ನು ನಾವು ಹೋಗ್ಬೇಕು, ಅಲ್ಲೇ ಹೋಗಿ ಬುಕ್ ಮಾಡಬೇಕು. ಪ್ಲಸ್ ನಾವು ವೆಯ್ಟ್ ಮಾಡಬೇಕು, ತುಂಬ ದೊಡ್ಡ ಲಾಂಗ್ ಕ್ಯೂ ಆದ ನಂತರವೇ ನಮಗೆ ಸಿಗೋದು. ಮತ್ತು ಇನ್ನೊಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಇದು rope way is only from Vaishno Devi to Bhairavnath. ಕೆಳಗಡೆಯಿಂದ ನಾವೀಗ ಬನ್ಗಂಗಾ ಇಲ್ಲದಿದ್ರೆ ತಾರಾಕೋಟಿಂದ ಬಂದ್ವಿ ನೋಡಿ, ಅಲ್ಲಿಂದ ಎಲ್ಲ ಇದಿಲ್ಲ ಆಪ್ಷನ್. ಹೆಲಿಕಾಪ್ಟರ್ ವೇ ಉಂಟು, ಅದು ಕೂಡ ಮುಂಚೆನೇ ಪ್ರಯರ್ ಆಗಿ ನಾವು ಬುಕ್ ಮಾಡಬೇಕು. ಓಕೆ, ಸೊ ಇದೊಂದು ಎಲ್ಲರಿಗೆ ಕನ್ಫ್ಯೂಷನ್ ಇರ್ತದೆ. ಸೊ ಇದು ನೋಡಿ, ಈಗ ನಾವು ಭೈರವನಾಥಿಗೆ ಕೂಡ ರೀಚ್ ಆದ್ವಿ. ಅಗೇನ್ ಅದರ ಒಳಗೆ ಕೂಡ ನಮಗೆ ಪ್ರಿಮೈಸಸ್ ಒಳಗೆ ತುಂಬ ವೀಡಿಯೋಸ್ ಎಲ್ಲ ತೆಗಿಲಿಕ್ಕೆ ಆಪ್ಷನ್ ಇರಲಿಲ್ಲ. ಸೊ ನಮಗೆ ಎಷ್ಟು ವೀಡಿಯೋ ತೆಗಿಲಿಕ್ಕೆ ಆಗ್ತದೆ ಅಷ್ಟು ನಾವು ತೆಗೆದ್ವಿ. ನೋಡಿ, ಇದು ರೋಪ್ವೇದು ಒಳಗೆ ಹೇಗೆ ಕಾಣ್ತದೆ ಅಂತ ಹೇಳಿ ತುಂಬ ಚಂದ ಸಿನಾಟಿಕ್ ಎಕ್ಸ್ಪೀರಿಯನ್ಸ್ ನಿಮಗೆ ಕೊಡ್ತದೆ ಇದು ಆ್ಯಕ್ಚುಲಿ ಎಂಟೈರ್ ಟ್ರಿಪ್ಪೇ. ಈಗ ನೀವೇ ನೋಡ್ಬೋದು, ನಾನು ಎಷ್ಟು ತೋರಿಸ್ಲಿಕ್ಕೆ ಆಗ್ತದೆ ಅಷ್ಟು ತೋರಿಸಿದ್ದೇನೆ ನಿಮಗೆಲ್ಲರಿಗೆ ಕೂಡ. ನೋಡಿ ಎಷ್ಟು ಚಂದ ಕಾಣ್ತದೆ ಹೇಳಿದರೆ ತುಂಬ ಖುಷಿ ಆಯ್ತು ನಮಗೆ ಅದನ್ನು ಇದರಲ್ಲಿ ಹೋಗಿ ಎಲ್ಲ.
ನೀವು ಕೂಡ ಇದನ್ನೊಂದು ಮಿಸ್ ಮಾಡಲೇಬೇಡಿ. ವೈಷ್ಣೋದೇವಿಗೆ ಬಂದವರು ಸ್ವಲ್ಪ ಲೈನ್ ಇದು ಕಸಿವಿಸಿ ಆದರೂ ಪ್ರಾಬ್ಲಮ್ ಇಲ್ಲ, ಬಟ್ ಇದನ್ನು ಒಂದು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಭೈರವನಾಥ್ಗೆ ಹೋಗಲೇಬೇಕು ಎಲ್ಲರೂ ಕೂಡ. ಮತ್ತು ಸ್ಟೋರಿ ಪ್ರಕಾರ ಕೂಡ ಹೇಳ್ತಾರೆ, ಲೈಕ್ ವೈಷ್ಣೋದೇವಿ ಆದ ನಂತರ ಭೈರವನಾಥಿಗೆ ಹೋದ್ರೇ ಅದು ನಮಗೆಲ್ಲರಿಗೆ ಕೂಡ ಫಲ ಜಾಸ್ತಿ ಸಿಗುವುದು ಅಂತ ಹೇಳಿ, ನಾವೇನಾದರೂ ಪ್ರೇ ಮಾಡಿದರೆ ಅಲ್ಲಿ ಹೋಗಿ, ಅದಕ್ಕೆ ಕೂಡ ಇದು ಬೆಸ್ಟ್. ಸೊ ವೈಷ್ಣೋದೇವಿ ಭೈರವನಾಥ ಎರಡರದ್ದು ಕೂಡ ಎಲ್ಲರೂ ಒಳ್ಳೆ ಎಕ್ಸ್ಪೀರಿಯನ್ಸ್ ತೆಕ್ಕೊಂಡ್ವಿ. ನೋಡಿ, ಎಲ್ಲ ನಮ್ಮದೆಲ್ಲ ನನ್ನ ಅಮ್ಮ ಫುಲ್ ಚಿಲ್ ಮಾಡ್ತಾ ಇದ್ದಾರೆ ಈ ವಿಡಿಯೋದಲ್ಲಿ. ಅದಾದ ನಂತರ ಇನ್ನು ಸಹ ನಿಮಗೆ ನಾನು ಹೇಳಿದಾಗೆ ಪ್ರತಿಯೊಂದು ಹಂತದಲ್ಲಿ ತುಂಬ ಚಂದ ಚಂದ ವ್ಯೂಸ್ ಸಿಗ್ತದೆ, ಅದಕ್ಕೋಸ್ಕರ ನೀವು ಹೋಗಲೇಬೇಕು. ಆಯಿತು, ಫೈನಲಿ ಇದೆಲ್ಲ ಮುಗಿಸಿ ನಾವು ನೆಕ್ಸ್ಟ್ ದಿವಸವೇ ಹೊರಟ್ವಿ. ಇಲ್ಲಿಂದ ನಾವು ಹರಿದ್ವಾರಕ್ಕೆ ಹೋಗ್ತಿದ್ವಿ. ಸೊ ಹರಿದ್ವಾರದು ಕೂಡ ವಿಲಾಗ್ ಸೂನ್ ಆಗಿ ಬರ್ತದೆ. ಸೊ ಕಟ್ರಾ ಸ್ಟೇಷನಿಂದ ಸೀದಾ ಹರಿದ್ವಾರಕ್ಕೆ ನಾವು ಪುನಃ ಟ್ರೈನ್ ತಕೊಂಡು ಹೋದ್ವಿ. ಎಲ್ಲ ನೋಡಿ, ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಪ್ಯಾಕ್ ಮಾಡಿ ಹೋದದೆ. So thank you for watching. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕೇಳಿ. ನಾನು ಕಂಪ್ಲೀಟ್ ಐಟನರಿ ನಿಮ್ಮ ಪ್ಲ್ಯಾನಿಂಗ್ ಕೂಡ ಮಾಡಿ ನಾನು ನಿಮಗೆ ಕೊಡ್ತೇನೆ. Bye bye, see you. Please subscribe, share and like.
Jai Ganesha Jai Ganesha Jai Ganesha Deva.